ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಹಲ್ಬರ್ಗ ಗ್ರಾಮದಲ್ಲಿರುವ ಹಾವಗಿಲಿಂಗೇಶ್ವರ ಶಿವಾಚಾರ್ಯರ ಮಠದಲ್ಲಿರ್ತಕ್ಕಂಥ ಈ ಬಾವಿಯಲ್ಲಿ ನೀರು ಒಣಗುವುದೇ ಇಲ್ಲ. ಈ ಕೇವಲ 6 ಅಡಿ ಮಾತ್ರ ಅಂತರದಲ್ಲಿ ಕಾಣ್ತಕ್ಕಂಥದ್ದು ಕೈಗೆ ನಿಲುಕುವ ನೀರು ಇದು ಹಲಬರ್ಗದಲ್ಲಿದೆ. BMS Bidar ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಿರ್ತಕ್ಕಂತಹ ನೆಚ್ಚಿನ ಸ್ನೇಹಿತರಾಗಿರ್ತಕ್ಕಂತಹ ಸ್ನೇಹಮಯಿ ಸರಳಜೀವಿ ಹಸನ್ಮುಖಿಯಾಗಿರ್ತಕ್ಕಂತಹ ಗಣಪತಿ ಸಕ್ರಪ್ಪನ ಹಸ್ನಾಳ್, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್ ರವರು ಇವತ್ತು ಜನ್ಮದಿನವಿದೆ. ಅವರೆಲ್ಲರಿಗೂ ಕೂಡ ನಾವು ನಮ್ಮ ಪರವಾಗಿ ನಿಮ್ಮ ಪರವಾಗಿ ಶುಭಾಶಯವನ್ನು ಕೊಡ್ತಾ ಇದ್ದೀವಿ. ದೇವರವರಿಗೆ ಆಯುಷ್ಯ, ಆರೋಗ್ಯ, ಅಷ್ಟ ವಿಧಗಳ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಜೊತೆ JDS ಪಕ್ಷದ ಮಹಾಸಚಿವರಾಗಿರ್ತಕ್ಕಂಥ ರಾಜಶೇಖರ್ ಬಸವಣ್ಣಪ್ಪ ಜವಳೆ, ಪತ್ರಕರ್ತರಾಗಿರ್ತಕ್ಕಂಥ ಶಿವಕುಮಾರ್ ಮಾಣಿಕಪ್ಪ ಒಣಗೇರಿ, ಸಂಪಾದಕರು ಬಹುಮನಿ ಕೋಟೆ ಪತ್ರಿಕೆ ಬೀದರ್ ಅವರು ಇದ್ದಾರೆ. ನಾಗಶೆಟ್ಟಿ ನಮ್ತಾಬಾದ್, ಧನ್ಶೆಟ್ಟಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಇವತ್ತು ನಮ್ಮ ಅಣ್ಣವರು ರಾಘವೇಂದ್ರ, ಇವತ್ತು ರಾಘವೇಂದ್ರ ಕೂಡ ಇದ್ದಾರೆ. ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಅವರಿದ್ದಾರೆ, ಸಾಯಿ ಕುಮಾರ್ ವಡ್ಡೆ ಇದ್ದಾರೆ, ಗಣೇಶ್ ವಡ್ಡೆ ಅವರಿದ್ದಾರೆ. ವಿಜಯಕುಮಾರ್ ವಡ್ಡೆ ಯರ್ನಳ್ಳಿ ಹೋಟೆಲ್ ಫೇಮಸ್. ಇಲ್ಲಿ ಅವರು ಇವತ್ತು ಬರ್ತಡೇ ಮಾಡುವ ಮೂಲಕ ಎಲ್ಲ ಸಂದೇಶ ಕೊಡ್ತಾ ಇದ್ದೀವಿ. ಅವ್ರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ. ಧರಂಪುರ್ ಧನ್ಯವಾದಗಳು. ಇದು ಬೀದರ್ದಿಂದ ಕೇವಲ 7 ಕಿಲೋಮೀಟರ್ ಅಂತರದಲ್ಲಿರುವ ಬೆನಕನಹಳ್ಳಿ ಯಲ್ಲಮ್ಮ ದೇವಿ ಮಹಿಷಾಸುರ ಮರ್ದಿನಿ ಮಂದಿರ. ಈ ಮಹಿಷಾಸುರ ಮರ್ದಿನಿ ಮಂದಿರದಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ ವಿಶೇಷ ಪೂಜೆ ಅರ್ಚನೆಗಳು ನಡೆಯುತ್ತವೆ. ವರ್ಷ ವರ್ಷಕ್ಕೆ ಜಾತ್ರೆ ಕಾರ್ಯಕ್ರಮ ನಡೆಯುತ್ತದೆ. ಇಲ್ಲಿ ವಿಶೇಷವಾಗಿ ಸುಮಾರು 70-80 ವರ್ಷಗಳ ಹಿಂದೆ ಒಂದು ಪರಿವಾರ ಇಲ್ಲಿಗೆ ಉತ್ತರ ಭಾರತದಿಂದ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಮೂರ್ತಿ ಮಹಿಷಾಸುರ ಮರ್ದಿನಿ ಕಾಳಿಕಾದೇವಿ, ಯಲ್ಲಮ್ಮ ದೇವಿ, ರೇಣುಕಾದೇವಿ ಅಂತಲೂ ಕರೆಯುತ್ತಾರೆ. ಮಹಿಷಾಸುರ ಮರ್ದಿನಿ ದೇವಿಯ ವಿಶೇಷ ಪೂಜೆ ಅರ್ಚನೆ ಕಾರ್ಯಕ್ರಮ ನಡೆಯುತ್ತವೆ. ಈಗಲೂ ಸಹ ಇಲ್ಲಿ ಬಲಿ ನೀಡುವ ಪ್ರಕ್ರಿಯೆ ಜಾರಿಯಲ್ಲಿರುತ್ತದೆ. ಅದೊಂದು ಮಾತ್ರ ತಪ್ಪು. ಉಳಿದ ಎಲ್ಲ ವಿಶೇಷ ಪೂಜೆ ಅರ್ಚನೆ ಕಾರ್ಯಕ್ರಮ, ದಾಸೋಹ ಕಾರ್ಯಕ್ರಮ ಎಲ್ಲವೂ ಕೂಡ ಉತ್ತಮವಾಗಿ ನಡೆಯುತ್ತದೆ. ಇಲ್ಲಿಗೆ ಬರ್ತಕ್ಕಂಥ ಭಕ್ತರು ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ ಅನೇಕ ಕಡೆಗಳಿಂದ ಭಕ್ತಾದಿಗಳು ಆಗಮಿಸಿ ಗುಂಡದಲ್ಲಿ ಸ್ನಾನ ಮಾಡಿ ಪೂಜೆ ಪುನಸ್ಕಾರ ಮಾಡಿ ದೇವಿಗೆ ನೈವೇದ್ಯ ಅರ್ಪಿಸುತ್ತಾರೆ. ಇನ್ನು ಕೆಲವು ಸಂಖ್ಯೆಗಳಲ್ಲಿ ಮಾತ್ರ, ಅಲ್ಪ ಸಂಖ್ಯೆಗಳಲ್ಲಿ ಆಡು, ಇತರ ಮೇಕೆಗಳನ್ನು ಬಲಿ ನೀಡುತ್ತಿರುವುದು. ಬೀದರ್ ನಗರದಿಂದ 4 ಕಿಲೋಮೀಟರ್ ಅಂತರದಲ್ಲಿರುವ ಬಾಪುರ್ ಹನುಮಾನ ಮಂದಿರವಿದು. ಇದನ್ನು ಬೀದರ್ ಜಿಲ್ಲಾ ಪಂಚಾಯಿತಿಯ ಹಂಗಾಮಿ ಅಧ್ಯಕ್ಷರಾಗಿರ್ತಕ್ಕಂಥ, ಗಾಂಧಿಗಂಜ್ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಕುಮಾರ್ ಅಣ್ಣಪ್ಪ ಪಾಟೀಲ್ ಗಾದಿಗೆ ಅವರು ಪುನರುಜ್ಜೀವನಗೊಳಿಸಿದ್ದಾರೆ, ಜೀರ್ಣೋದ್ಧಾರ ಕಾರ್ಯಕ್ರಮ ಮಾಡಿದ್ದಾರೆ. ಹನುಮಾನ ಮಂದಿರದ ಪಕ್ಕದಲ್ಲಿರ್ತಕ್ಕಂಥದ್ದು ಲಕ್ಷ್ಮೀ ಮಂದಿರ. ಲಕ್ಷ್ಮೀ ಮಂದಿರವನ್ನು ಸಹ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ವಿಜಯಕುಮಾರ್ ಅಣ್ಣಪ್ಪ ಪಾಟೀಲ್ ಗಾದಿಗೆಯವರು ಮಾಡಿದ್ದಾರೆ. ಇಲ್ಲಿ ಭಕ್ತರು ಆಗಮಿಸಿ ದರ್ಶನವನ್ನು ಪಡೆಯುತ್ತಾರೆ.